ನಮಸ್ಕಾರ, ಮೈಕ್ರೋಬಿಯ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವನಿತಾ. ಈ ಕಾರ್ಯಕ್ರಮದಲ್ಲಿ ಕಬ್ಬು ಬೆಳೆಯ ಸಮಸ್ಯೆಗಳ ಕುರಿತು ರೈತರೊಂದಿಗೆ ಚರ್ಚೆಯನ್ನ ಮಾಡ್ತಾ ಇದ್ದೇವೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಯಲ್ಲಿ ಚರ್ಚೆಗಾಗಿ ಭಾಗಿಯಾಗಿದ್ದಾರೆ ಸಾವಯವ ಕೃಷಿ ತಜ್ಞರು ಹಾಗೂ ಮೈಕ್ರೋಬಿ ಸಮೂಹ ಸಂಸ್ಥೆಗಳ ಅಧ್ಯಕ್ಷರಾದಂಥ ಡಾಕ್ಟರ್ KR ಹುಲ್ಲುನಾಚೇಗೌಡರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ.
ಓಕೆ ಸರ್, ಈಗ ಕಬ್ಬು ಬೆಳೆಯ ಕುರಿತಾಗಿ ಚರ್ಚೆ ಮಾಡ್ತಾ ಇದ್ದೇವೆ.
ಎಸ್.
ಸೊ ಇವಾಗಿನ ರೈತರ ಪರಿಸ್ಥಿತಿ ಅವ್ರ ದುಡಿಮೆಗಿಂತ ಬೆಳೆಯಲ್ಲಿ ಕಾಡುವಂಥ ರೋಗಗಳ ಬಾಧೆನೇ ಹೆಚ್ಚಾಗ್ಬಿಟ್ಟಿದೆ. ಅಂದರೆ ಅದೇ ದೊಡ್ಡ ಪ್ರಾಬ್ಲಮ್ ಆಗ್ಬಿಡ್ತಾ ಇದೆ ಈಗ.
ಎಸ್,
ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್.
ನೋಡಿ ಅಮ್ಮ, ಈಗ <clears throat> ಇವತ್ತು ಸಮಸ್ಯೆಗಳು ಹೆಂಗೆ ಬಂತು, ಸಮಸ್ಯೆಗಳ ಮೂಲ ಏನು, ಆ ಸಮಸ್ಯೆಗಳನ್ನ ಹೆಂಗೆ ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರದಲ್ಲಿ ಎಲ್ಲ ಕಬ್ಬು ಬೆಳೆಗಾರರಿಗೂ ಅರ್ಥವಾಗದೇ ಇರೋ ಸ್ಥಿತಿಯಲ್ಲಿ ಇದ್ದಾರೆ. ಸೊ ಅದಕ್ಕೆ ಇವತ್ತು ನೇರವಾಗಿ ರೈತರ ಪ್ರಶ್ನೆಗಳನ್ನ ನಾವು ತಗೊಂಡು ಅವ್ರ ಜೊತೆ ಚರ್ಚೆ ಮಾಡೋಣ.
Okay sir. ಹ್ಞೂ ಹ್ಞೂ.
ಆ ಪ್ರಶ್ನೆಗಳನ್ನು ನಾನು ಒಂದು 4 ಗುಂಪುಗಳಾಗಿ ವಿಂಗಡಣೆ ಮಾಡ್ಕೊಂಡಿದ್ದೀನಿ, 4 ಕ್ಯಾಟಗರಿಯಾಗಿ.
Okay
ಆ 4 ಕ್ಯಾಟಗರಿಯಲ್ಲಿ ಯಾರು ಏನು ಹೇಳ್ತಾರೋ ಎಲ್ಲ ಸೇರಿಸ್ಕೊಂಡು ಒಟ್ಟಿಗೆ ನಾನು ಪರಿಹಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದರ್ವೈಸ್ ಏನಾಗುತ್ತೆ ಅಂತಂದರೆ, ಅವರು ಒಬ್ಬೊಬ್ರಿಗೆ ಒಂದೊಂದು ಅಫೆಕ್ಟ್ ಆಗಿರ್ತದೆ, ತೊಂದರೆ ಆಗಿರ್ತದೆ ಕಬ್ಬು ಬೆಳೆಯಲ್ಲಿ. ಆ ಒಂದು ಪ್ರಶ್ನೆಗೆ ಹೇಳ್ತಾರೆ, ಆ ಒಂದೊಂದು ಪ್ರಶ್ನೆಗೆ ನಾನು ಉತ್ತರ ಕೊಡಬೇಕಾದ್ರೆ ಅಲ್ಲೋಪತಿಕ್ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ. ಅಂದರೆ ತಲೆನೋಗೊಂದು ಮಾತ್ರೆ, ಹೊಟ್ಟೆ ನೋಗೊಂದು ಮಾತ್ರೆ, ಕೈ ಕಾಲು ನೋಗೊಂದು ಮಾತ್ರೆ, ಈ ಥರ ಒಂದೊಂದಕ್ಕೊಂದೊಂದು ನಾನು ಹೇಳಬೇಕಾಗತ್ತೆ ಅವ್ರಿಗೆ.
okay sir.
So ಈ ಎಲ್ಲ ಅವರ ಪ್ರಶ್ನೆಗಳಿಗೂ ಒಂದೇ ಉತ್ತರ ಆಗಬೇಕು.
Yes sir.
So ಆ ಥರ ಒಂದು ಮಾಡಲಿಕ್ಕೆ ನಾನೀಗ ಅವರ ಪ್ರಶ್ನೆಗಳನ್ನೇ ಕ್ಯಾಟಗರಿ ಅವ್ರು ಹೇಳಲಿ, ನಾನು ಕ್ಯಾಟಗರಿ ಒಂದು 4 ಕ್ಯಾಟಗರಿ ಮಾಡ್ಕೊಂಡಿದ್ದೀನಿ.
Yes.
ಆ 4 ಯಾವುದು ಅಂತಂದರೆ, ಮೊದಲನೇದು ರೋಗ ಮತ್ತು ಕೀಟಬಾಧೆ, ಸೊ ಎರಡನೇದು ಬೆಳವಣಿಗೆಯಲ್ಲಿ ಕುಂಠಿತ ಆಗುವಂಥದ್ದು, ಮೂರನೇದು ಈ ಒಂದು ಇಳುವರಿ ಕಡಿಮೆ ಬರುವಂಥದ್ದು, ನಾಲ್ಕನೇದು ಅತಿ ಹೆಚ್ಚು ಖರ್ಚಾಗ್ತಾ ಇರ್ತಕ್ಕಂಥದ್ದು.
Okay. Yes.
So 99% ಈ 4ರ ಒಳಗಡೆ ಅವ್ರ ಪ್ರಶ್ನೆ ಇರ್ತದೆ. ಸೊ ಅವ್ರ ಪ್ರಶ್ನೆನ ಕೇಳಿಸ್ಕೊಳ್ಳೋಣ, ಆಮೇಲೆ ನಾನು ಒಂದೇ ಸಾರಿ ಉತ್ತರ ಕೊಡ್ತೀನಮ್ಮ.
Yes sir. Sir, ಈಗ ಏನಂತ ಅಂದರೆ ಈ ಒಂದು ನೇರ ಪ್ರಸಾರದಲ್ಲಿ ಮೊದಲನೇ ಕರೆ ನಮಗೆ ಬಂದಿದೆ ಕಬ್ಬು ಬೆಳೆಯ ಸಮಸ್ಯೆ ಕುರಿತು ಮಾತನಾಡೋದಕ್ಕೆ.
ಎಸ್ ಎಸ್,
ಸೊ ಬಂಡಪ್ಪ ಅವರು ಕಾಲಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ.
ಸರ್ ನಮಸ್ತೆ. ಸಾವಯವ ತಜ್ಞರಾದಂಥ ಡಾಕ್ಟರ್ KR ಹುಲ್ಲುನಾಚೇಗೌಡರು ಇದ್ದಾರೆ, ಮಾತನಾಡಿ ಸರ್.
Hello sir.
Sir ನಮಸ್ಕಾರ, ನಿಮ್ಮ ಪ್ರಶ್ನೆ ಹೇಳಿ.
ನಮಸ್ಕಾರ ಸರ್, ನಮ್ದು ಕಬ್ಬಲ್ಲಿ ಕಾಡಿಗೆ ಆಗ್ತಾ ಇದೆ ಸರ್.
ಕಾಡಿಗೆ ಆಗ್ತಾ ಇದೆ ಅಂದರೆ ರೋಗ.
ಹಾಂ ಹಾಂ, ರೋಗ ಇದೆ.
ಎಸ್, ಕಾಡಿಗೆ ರೋಗ ಕಾಡ್ತಾ ಇದೆ.
ಹಾಂ ಸರ್.
ಓಕೆ, ಮತ್ತಿನ್ನೇನಿದೆ ಸರ್?
ಅಷ್ಟೇ ಸರ್ ನಮ್ಮ ಕಬ್ಬಲ್ಲಿ.
ಇನ್ನೆಲ್ಲ ಇಳುವರಿ ಚೆನ್ನಾಗಿ ಬರ್ತಾ ಇದೆಯಾ?
ಹಾಂ, ಆ ಕಾಡಿಗೆದಿಂದ ಇಳುವರಿ ಕುಂಠಿತ ಆಗ್ತಾ ಇದೆ ಸರ್.
ಹಾಂ, ಅದೇ ಒಂದಕ್ಕೊಂದು ಸಂಬಂಧ ಇರ್ತದೆ.
ಹಾಂ.
ಹಾಂ, ಸರಿ ಸರ್, ಧನ್ಯವಾದಗಳು. ನಿಮ್ಮ ಪ್ರಶ್ನೆಗೆ ವೆಯ್ಟ್ ಮಾಡ್ತಾಯಿರಿ. ಇನ್ನೂ ಒಂದಷ್ಟು ಹಲವಾರು ಪ್ರಶ್ನೆಗಳಿದೆ, ಅದನ್ನೆಲ್ಲ ಕ್ರೋಢೀಕರಿಸಿ ನಾನು ಒಂದೇ ಒಂದು ಸೊಲ್ಯೂಷನ್ನ ಹೇಳಲಿಕ್ಕೆ ಇಚ್ಛಿಸ್ತೀನಿ sir.
Okay.
S, ರೈತರಾದಂಥ ಬಂಡಪ್ಪ sir ಕರೆ ಮಾಡಿದ್ರು.
Okay, thank you.
ಸೊ ಅವರ ಪ್ರಶ್ನೆಗಳಿಗೆ ಕಾರ್ಯಕ್ರಮದಲ್ಲಿ ಉತ್ತರಿಸ್ತಾ ಹೋಗ್ತೇವೆ. ಸರ್, ಈಗ ಅದೇ ರೀತಿಯಾಗಿ ಮಾತನಾಡ್ತಾ ಇದ್ದೀವಿ ಕಬ್ಬು ಬೆಳೆಯ ಬಗ್ಗೆ ಹೆಚ್ಚಿನದಾಗಿ. ಈಗ ಸರ್, ಕಬ್ಬು ಬೆಳೆ ಅಂತಲ್ಲ, ಯಾವುದೇ ಬೆಳೆ ಅಂತ ಅಂದ್ರೂ ಈ ಸಮಸ್ಯೆಗಳು ಇದ್ದಿದೆ. ಈಗ ಮನುಷ್ಯನಿಗೆ ಸಮಸ್ಯೆಗಳು ಹೇಗೆ ತಪ್ಪಲ್ವೋ, ಬೆಳೆಯಲ್ಲೂ ಸಮಸ್ಯೆಗಳು ತಪ್ಪಲ್ಲ ಅನ್ನುವಂಥ ರೀತಿ.
Yes
so ಅದ್ರ ಬಗ್ಗೆ ಮಾತನಾಡ್ತಾ ಇದ್ವಿ ಸರ್.
yes ಅಮ್ಮ. ನೋಡಿ, ಬೆಳೆಗೆ ಸಮಸ್ಯೆಗಳು ಅಂತ ಎಲ್ಲ ಬೆಳೆಗಳಲ್ಲೂ ಸಮಸ್ಯೆ ಇದೆ, ಇಲ್ಲ ಅಂತಿಲ್ಲ.
ಹಾಂ ಹಾಂ,
ಆದರೆ ದಿನದಿಂದ ದಿನಕ್ಕೆ ಸಮಸ್ಯೆ ಹೆಚ್ಚುತ್ತಾ ಇದೆ. ರೈತರ ಸಮಸ್ಯೆ ಏನಂತಂದರೆ, ಸಮಸ್ಯೆಗಳಿಲ್ಲದೆ ಇರಲ್ಲ, ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಅದು ಯಾಕೆ ಹೆಚ್ಚಾಗ್ತಾ ಇದೆ ಅಂತಕ್ಕಂಥದ್ರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಇಷ್ಟಪಡ್ತೀನಿ.
ಎಸ್
ಸೊ ನೋಡಿ, ಬಹುಮುಖ್ಯವಾಗಿ ಉತ್ಕೃಷ್ಟವಾದ ಬೆಳೆ ಬೇಕು ಅಂತಕ್ಕಂಥದ್ದು ಎಲ್ಲರೂ ಒಂದು ಸಂಕಲ್ಪ ಆಗಿದೆ. ಆದರೆ ಇವತ್ತು ಬರ್ತಾ ಇಲ್ಲ, ಸಮಸ್ಯೆಗಳು ಅತಿ ಹೆಚ್ಚು ಕಾಣ್ತಾ ಇವೆ. ಕಾರಣ ಏನಂತ ನೋಡಿದಾಗ, ನಮ್ಮ ಈ ಒಂದು ನೈಸರ್ಗಿಕ ಸಂಪನ್ಮೂಲಗಳು ಅಂತಕ್ಕಂಥದ್ದು ಏನಿದೆ, ನಿಸರ್ಗದಲ್ಲಿ ಫ್ರೀಯಾಗಿ ಸಿಗುವಂಥ ಸಂಪನ್ಮೂಲಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಿದ್ರೆ ಸೊ ಅಲ್ಲಿ ನಮಗೆ ಆ ಸಮಸ್ಯೆಗಳು ದೂರ ಆಗ್ತವೆ. ಆದರೆ ಇವತ್ತು ಏನಾಗಿದೆ ಅಂತಂದರೆ, ಆ ನೈಸರ್ಗಿಕ ಸಂಪನ್ಮೂಲಗಳು ಯಾವುದು, ಏನು, ಹೆಂಗೆ ಬಳಕೆ ಮಾಡಬೇಕು, ಸೊ ಇದು ಸಾಧ್ಯನಾ ಅಂತಕ್ಕಂಥ ಹಲವಾರು ಪ್ರಶ್ನೆಗಳು ಇವತ್ತು ರೈತರ ಮನಸ್ಸಲ್ಲಿ ಕಾಡ್ತಾ ಇದೆಯಮ್ಮ. ಸೊ ಅದನ್ನು ಒಂದೊಂದಾಗಿ ನಾವು ಮಾತನಾಡೋಣ.
ಎಸ್ ಸರ್. ಸರ್, ಈಗ ಅದೇ ರೀತಿಯಾಗಿ ಮತ್ತೊಂದು ಕರೆ ಕೂಡ ಈಗ ನಮಗೆ ಬಂದಿದೆ, ಅಸಲಾಂ ಅಂತ.
ಎಸ್,
ಸೊ ಅವರೊಂದಿಗೆ ಮಾತಾಡೋಣ. ಹಲೋ ಸರ್, ನಮಸ್ತೆ.
ಸರ್ ನಮಸ್ತೆ ಮೇಡಮ್.
ನಮಸ್ತೆ, ಎಲ್ಲಿಂದ ಕರೆ ಮಾಡಿದ್ದೀರಾ?
ಸರ್ ನಮ್ಮ ಮೇಡಮ್ ನಮ್ದು ಸವದತ್ತಿ ತಾಲೂಕು ರೀ, Belagavi district.
Okay sir, super. Sir ಇದ್ದಾರೆ, ಮಾತನಾಡಿ ಅವ್ರ ಜೊತೆ.
ಹಾಂ
ನಿಮ್ಮ ಬೆಳೆಯ ಸಮಸ್ಯೆ ಹೇಳಿ ಸರ್. ಅಸ್ಲಾಂ ಸರ್.
ಸರ್ ನಮಸ್ತೆ ರೀ. ಇದು ನಮ್ದು 5 ತಿಂಗಳಾತು ಸರ್ ಕಬ್ಬು ಹಚ್ಚಿ ರೀ.
ಹಾಂ
ಇದಕ್ಕೆ ಕೀಡಿ ಆಗತ್ತ ಸರ್ ಗಣಕಿ ಒಳಗೆ ರೀ.
ಹಾಂ, ಕೀಡೆ.
ಹಾಂ, ಕೀಡಿ ಸರ್.
ಎಸ್, ಅಂದರೆ ರೋಗ ಮತ್ತು ಕೀಟ ಬಾಧೆಯಲ್ಲಿ ಇದು ಸೇರ್ಕೊಳ್ತದೆ ಕೀಡೆ ಅನ್ನೋದು.
ಹ್ಞೂ ಸರ್.
ಸೊ ಏನೇನು ಕೀಡೆ ಇದೆ, ಯಾವ ಥರದ ಕೀಡೆ ಇದೆ?
ಸರ, ಕಡ್ಲಿಗೆ ಬರ್ತೈತಲ್ರಿ ಕೀಡಿ ರೀ.
ಹಾಂ, ಬಿಳಿ ಉಣ್ಣೆ.
ಆ ಬಿಳಿ ಉಣ್ಣಿ ಸರ, ಮೊನ್ನೆ ಔಷಧಿ ಹೊಡೆದೇವ್ರಿ, ಅದು ಕಬ್ಬು ಇನ್ನ ಗಣಕಿ ಒಳಗೆ ಇದ್ದಿದ್ದು ಕೀಡಿ ಸತ್ಯ ಅಲ್ರಿ ಅದನ್ನ.
ಸರಿ ಸರಿ. ಸೊ ನಿಮ್ಮ ಈ ಒಂದು ಸಮಸ್ಯೆಗೆ ಪರಿಪೂರ್ಣವಾಗಿ ಒಂದು ನೈಸರ್ಗಿಕವಾಗಿ ಹೆಂಗಿದು ಕಂಟ್ರೋಲ್ ಆಗುತ್ತೆ, ಹೆಂಗಿದನ್ನು ನಿಲ್ಲಿಸ್ಬೋದು ಅಂತಕ್ಕಂಥದ್ದನ್ನ ನಾನು ಆಮೇಲೆ ಹೇಳ್ತೀನಿ.
ಹಾಂ ಸರ್.
ಇನ್ನೂ ಒಂದಷ್ಟು ರೈತರು ಕಾಲಲ್ಲಿದ್ದಾರೆ, ಅವರ ಪ್ರಶ್ನೆಗಳೆಲ್ಲ ತಗೊಂಡು ನಾನು ನಿಮಗೆ ಉತ್ತರ ಕೊಡ್ತೀನಿ. ಸೊ ನಮ್ಮ ಚಾನಲ್ನ ಗಮನಿಸ್ತಾ ಇರಿ, ನಿಮ್ಗೆ ಉತ್ತರ ಸಿಗುತ್ತೆ.
Thank you sir.
Okay okay, thank you.
Okay, ಕಾರ್ಯಕ್ರಮವನ್ನು ಹಾಗೆ ನೇರ ಪ್ರಸಾರವನ್ನು ವೀಕ್ಷಣೆ ಮಾಡ್ತಾ ಇರಿ. ನಿಮ್ಮ ಪ್ರಶ್ನೆಗಳಿಗೆ ನಾವು ಕಾರ್ಯಕ್ರಮದಲ್ಲಿ ಉತ್ತರವನ್ನು ಹೇಳ್ತಾ ಹೋಗ್ತಾರೆ.